ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ಟೈಮ್ ಇವಾಗ 8 ಗಂಟೆಗೆ ರೀ. ಈಗ ವ್ಲಾಗ್ನ ಸ್ಟಾರ್ಟ್ ಮಾಡೀನಿ ರೀ. ಬರ್ರಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ ಎಲ್ಲಾರ್ದು ಜಳಕ ಆಗ್ಯದ, ಎಲ್ಲರೂ ಚಾನು ಕುಡ್ದಾರ, ಎಲ್ಲರೂ ಚಾ ಕುಡ್ದು ಹೋಗ್ಯಾರ್ರಿ. ಯಜಮಾನ್ರು ಚಾ ಕುಡ್ದ ಹೋಗ್ಯಾರ್ರಿ ಅವ್ರನ್ನು. ಈಗ ಸದಾ ಅಡ್ಗೆ ಮಾಡ್ಬೇಕ್ರಿ. ಹೊಲಕ್ಕೆ ಬುತ್ತಿ ತೊಗೊಂಡೋಗ್ತಾರ, ಅದಕ್ಕೆ ಅಡ್ಗೆ ಮಾಡ್ಬೇಕ್ರಿ ದೌಡ. ಅವ್ವ ರೊಟ್ಟಿ ಮಾಡ್ತಾರೆ, ನನಗೆ ಕುಂತು ರೊಟ್ಟಿ ಮಾಡೋಕೆ ಆಗಲ್ರಿ ಈಗ. ಯಾಕಂದ್ರೆ ಒಂದೇ ತೋಲ್ ಕುಂತು ರೊಟ್ಟಿ ಬಿಡ್ಬೇಕಲ್ರಿ, ಹೊಟ್ಟೆ ಒಂದು ಸ್ವಲ್ಪ ನೋವು ಬಂದಂಗೆ ಆತ್ತ. ಹಾಗಾಗಿ ಅವ್ರ ರೊಟ್ಟಿ ಅವ್ವನೇ ಮಾಡ್ತಾರೆ. ನಾನು ಪಲ್ಯ ಅನ್ನ ಅದನ್ನೇ ಮಾಡ್ಕೊತೀನಿ. ಅದಕ್ಕೆ ಈಗ ಸದ್ಯ ಪಲ್ಯ ಮಾಡ್ತೀನಿ ರೀ. ಪಲ್ಯಕ್ಕೆ ಮೊನ್ನೆ ಊರಿಗೆ ಹೋಗಿ ಬರೋ ಟೈಮಿಗೆ ಚೌಳಿಕಾಯಿ ತಂದಿದ್ರಿ. ಅದಕ್ಕೆ ಇವತ್ತು Chavali Kayi Palya ಮಾಡ್ಬೇಕಂತ ಅನ್ಕೊಂಡೇನಿ ರೀ. ಅದಕ್ಕೀಗ Chavali Kayi Palya ಮಾಡ್ತೀನಿ ರೀ ನಾನು. ಚೌಳಿಕಾಯಿ ಕಟ್ ಮಾಡಿ ಇಟ್ಟೀನಿ ರೀ ಸಣ್ಣ ಹೊತ್ನಾಗಿ. ನಾ ಈಗ ಚೌಳಿಕಾಯಿ ತೊಳೆದ್ಬಿಟ್ಟ ಚೌಳಿಕಾಯಿ ಹುರ್ಕೋತೀನಿ ರೀ. ಈಗ ಇಲ್ಲಿ ನೋಡ್ರಿ ರಂಗೋಲಿ ಡಿಸೈನ ಹೊರಗೆ ಈ ರೀತಿ ಹಾಕೀನಿ ರೀ ಇವತ್ತು. ನೋಡ್ರಿ ಚಂದ ಕಾಣಿಸಕತ್ತದ ರೀ. ಒಲಿ ಮ್ಯಾಗ ನೋಡ್ರಿ ಹಿಂಗೆ ಹಾಕೀನಿ ರೀ. ಸಿಂಪಲ್ ಸಿಂಪಲ್ ಡಿಸೈನ್ ರೀ. ನೋಡ್ರಿ ಚೌಳಿಕಾಯಿ ಹುರಿಲಾಕತ್ತೀನಿ ರೀ. ಹಂಚ್ನ್ಯಾಗ ಚೌಳಿಕಾಯಿ ಹಾಕಿ ನೋಡ್ರಿ ಇವಾಗ ಹುರಿಲಾಕ. ಕಟ್ಗಿ ಒಂದು ಸ್ವಲ್ಪ ಒಂದೇ ಆಗ್ಯದ, ಉರಿ ಜಲ್ದಿ ಹತ್ತಲ್ರಿ. ನೋಡ್ರಿ ತೊಳೆದು ಹಾಕಿನಲ್ರಿ. ಒಂದು ಸ್ವಲ್ಪ ಮ್ಯಾಲಿಂದ ನೀರೆಲ್ಲ ಹೋದ್ಮೇಲೆ ಇದಕ್ಕೆ ಎಣ್ಣೆ ಹಚ್ಬೇಕ್ರಿ. ಎಣ್ಣೆ ಹಚ್ಚಿ ಹುರಿಬೇಕ್ರಿ ಚೌಳಿಕಾಯಿ. ಎಣ್ಣೆ ಹಚ್ಚಿ ಬಿರ್ಸಾಗಿ ಚೌಳಿಕಾಯಿ ಅಂತಂದ್ರೆ ಕುದಿಸಿ ಮಾಡ್ತಾರ್ರಿ. ಆ ಚೌಳಿಕಾಯಿ ಎಳಕಿದ್ದು ಅಂತಂದ್ರೆ ಹುರಿದ್ಬಿಟ್ಟು ಮಾಡ್ತಾರೆ. ಇವ ಎಳಕವರಿ ಚೌಳಿಕಾಯಿ, ಅದಕ್ಕೆ ನಾನು ಹುರಿದ್ಬಿಟ್ಟು ಮಾಡ್ಲತ್ತೀನಿ ರೀ. ಚೌಳಿಕಾಯಿ ನೋಡ್ರಿ ಎಣ್ಣೆ ಹಚ್ಚಿನಿ, ಎಣ್ಣೆ ಹಚ್ಚಿ ಚೌಳಿಕಾಯಿ ಹುರಿಕತ್ತೀನಿ ರೀ. ಈಗ ಚೌಳಿಕಾಯಿ ಚಂದ ಕಣ್ಣು ಬೀಳೋ ಹಂಗೆ ಹುರಿಬೇಕ್ರಿ. ಈಗ ಕಣ್ಣು ಬೀಳೋ ಹಂಗೆ ಅಂತಂದ್ರೆ ಇಲ್ಲಿ ಒಂದೊಂದಕ್ಕೆ ಬಿದ್ದಾವ ನೋಡ್ರಿ. ಈ ರೀತಿ ಕಣ್ಣು ಬೀಳ್ಬೇಕ್ರಿ ಚೌಳಿಕಾಯಿಗೆಲ್ಲ, ಅಂದ್ರೆ ಪಲ್ಯ ಚಂದ ಹತ್ತವ್ರಿ. ಈ ಗಾಳಿ ಲಸಿಂದ ಒಲಿ ಒಂದು ಉರಿ ನಮ್ಗೆ ಚಂದ ಹತ್ತಲ್ರಿ.
ಮತ್ತೊಂದು ಬಂದ. ತುಂಬಾನೇ
ತಿಂದಿಲ್ಲ ಅವರು, ಬಿಸ್ಕಿಟ್ ಕೂಡ ಹೊಡೆದಾರ, ಆಟ ಇಟ್ಟು ಹೋಗ್ಯಾರ ಅವ್ರು ಇಬ್ರು ಬಿ. ಕೇಕೆ ತಿಂದನವ ಸಮ್ಮು ಆಯ್ತು, ಕೇಕ್ ಕಂಡನ. ಇಲ್ದ್ರ ಬಿಸ್ಕಿಟ್ ಜಡಿತಿದ್ದವ ಅದೊಂದು.
ಮೊದಲೊಂದು ತಿಂದಾನೆ.
ಇಲ್ಲ ತಿಂದಿಲ್ಲ ಬಿಸ್ಕಿಟ್. ಹ್ಞೂ ಅದೇ ಹರ್ದಾರ ಇಬ್ರು ಒಂದೊಂದು ಆಟ ಇಟ್ರ.
ಒಂದು ಆಗ್ಯದ.
ಇಲ್ಲ ಇಲ್ಲ ಇಬ್ರು ಕಲ್ತೆ ಒಂದು ತಿಂದ ಒಂದರ್ದಾನು ಇಟ್ರ.
ಆಕೆ ತಿಂದವನ.
ಹ್ಞೂ ಎಲ್ಲಿ ಆಡೋದು ಕೆಸರಾ ಸಮು.
ಅವ ತಿಂದಾಳಕಿ.
ಈಗ ನೋಡ್ರಿ ಚೌಳಿಕಾಯಿ ಎಲ್ಲ ಹುರ್ಕೊಂಡ್ಮೇಲೆ ಮತ್ತೆ ಶೇಂಗಾ ಬೀಜ ಹುರ್ಕೊಂಡು ಶೇಂಗಾ ಹಿಂಡಿ ಕುಟ್ಕೊಂಡ್ರಿ, ಮತ್ತು ಉಳ್ಳಾಗಡ್ಡಿ ಕಟ್ ಮಾಡ್ಕೊಂಡ್ರಿ ಚೌಳಿಕಾಯಿ ಪಲ್ಯಕ್ಕೆ. ಈಗ ಸದಾ ಪಲ್ಯ ಮಾಡೋದು ಯಾವ ರೀತಿ ಅಂತ ನೋಡಮ್ರಿ. ರೀ ಒಲಿ ಮ್ಯಾಗ ಎಣ್ಣೆ ಹಾಕಿ ಕಡಾಯಿ ಇಟ್ಟೇನ್ರಿ. ಎಣ್ಣೆ 1.5 ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕಿನ್ರಿ. ಈಗ ಎಣ್ಣೆ ಒಂದು ಸ್ವಲ್ಪ ಬಿಸಿ ಆಗ್ಯದ ಇಲ್ಲಿ ನೋಡಮ್ರಿ. ಒಂದೇ ಉಳ್ಳಾಗಡ್ಡಿ ಹಾಕಿ ಎಣ್ಣೆ ಅಂತ್ರ ಬಿಸಿ ಆಗ್ಯದ್ರಿ ಒಂದು ಸ್ವಲ್ಪ. ಈಗ ಇದಕ್ಕೆ ಉಳ್ಳಾಗಡ್ಡಿ ಹಾಕತ್ತೀನಿ ನೋಡ್ರಿ.
ಉಳ್ಳಾಗಡ್ಡಿ ಹಾಕೊಂಡ ಈಗ ಉಳ್ಳಾಗಡ್ಡಿ ತಿರುಗ್ಬೇಕ್ರಿ. ಉಳ್ಳಾಗಡ್ಡಿ ಜಾಸ್ತಿ ಗೋಲ್ಡನ್ ಕಲರ್ ಬರೋ ತನಕ ಫ್ರೈ ಮಾಡ್ಕೊಬಾರ್ದ್ರಿ, ಒಂದು ಸ್ವಲ್ಪ ಫ್ರೈ ಆಗ್ಬೇಕ್ರಿ ಅಷ್ಟೇ. ಈಗ ನೋಡ್ರಿ ಒಂದು ಸ್ವಲ್ಪ ಕರಿಬೇವು ಹಾಕೊಲತ್ತೀನಿ ರೀ.
ಏನು?
ಈಗ ಕರಿಬೇವು ಹಾಕಿ ಒಂದು ಸ್ವಲ್ಪ ತಿರುವಿ ನೋಡ್ರಿ, ಉಳ್ಳಾಗಡ್ಡಿ ಫ್ರೈ ಅಲ್ಲತ್ತಲ್ರಿ, ಇನ್ನೊಂದು ಸ್ವಲ್ಪ ಅಷ್ಟೇ ಫ್ರೈ ಮಾಡ್ಕೊತೀನಿ ರೀ. ಈಗ ನೋಡ್ರಿ ಉಳ್ಳಾಗಡ್ಡಿ ಫ್ರೈ ಆಗ್ಯಾವ್ರಿ. ಇದಕ್ಕೀಗ ಖಾರ ಹಾಕೊಲತ್ತೀನಿ ನೋಡ್ರಿ ನಾನು. 2 ಚೌಳಿಕಾಯಿ ಸ್ವಲ್ಪ ಖಾರವಾಗಾದ್ರೆ ಚಲೋ ರೀ. 2.5 ಟೇಬಲ್ ಸ್ಪೂನ್ ಖಾರ ಹಾಕೊಂಡೇನಿ ರೀ.
ಇಲ್ಲ.
ಮೆಣಸಿನ್ಕಾಯಿ ಇಲ್ಲ ಹಸು, ರುಚಿಗೆ ತಕ್ಕಷ್ಟು ಉಪ್ಪು ರೀ. ಹಸಿ ಮೆಣಸಿ ಆಗಿದ್ರೆ ಚಲೋ ಆತಿತ್ತು ರೀ, ಆದ್ರೆ ಮೆಣಸಿನ್ಕಾಯಿ ಖಾಲಿಗೆ ಹಸಿವ ಖಾರ ಹಾಕಿ ಮಾಡಕತ್ತೀನಿ ರೀ ನಾನು. ಒಂದು ಅರ್ಧ ಟೇಬಲ್ ಸ್ಪೂನ ಅರ್ಶಿಣ ರೀ. ಇದಕ್ಕೇನು ಮಸಾಲೆ ಅದೇನು ಹಾಕೋದು ಬೇಕಾಗಲ್ಲ ರೀ ಚೌಳಿಕಾಯಿ ಪಲ್ಯಕ್ಕೆ. Chavali Kayi Palya ಹೆಂಗೆ ಮಾಡಿದ್ರು ಟೇಸ್ಟ್ ಆಗ್ತದೆ ರೀ. Chavali Kayi Palya ಅಂದ್ರೆ ನಮ್ಮ ಮನ್ಯಾಗ ಭಾಳ ಇಷ್ಟ ರೀ ನಮಗೆಲ್ಲರಿಗೇನು. ಆದ್ರೆ ನಾನು Chavali Kayi Palya recipe ಇದೇ ಫಸ್ಟ್ ಅಂತ ಅನಿಸ್ತಾರೆ. ನಾನು ಚೌಳಿಕಾಯಿ ಪಲ್ಯನೇ ಮಾಡಿಲ್ರಿ ಇಲ್ಲಿ ತನಕ. ಈಗ ನೋಡ್ರಿ ಹುರಿದಿಟ್ಟಿರೋ ಚೌಳಿಕಾಯಿ ಅವಲ್ರಿ ಇವ ನೋಡ್ರಿ, ಈ ರೀತಿ ಕಣ್ಣು ಬೀಳೋ ಹಂಗೆ ಹುರ್ಕೊಂಡು ತೊಗೊಂಡಿನಿ. ಚೌಳಿಕಾಯಿ ಬಿರ್ಸಿದ್ದವಪ್ಪ ಅಂತಂದ್ರೆ ಕುದಿಸ್ಬಿಟ್ಟು ಮಾಡ್ಬೋದ್ರಿ. ಚೌಳಿಕಾಯಿ ಎಳಕಿದ್ದು ಅಂತಂದ್ರೆ ಈ ರೀತಿ ಹುರಿದು ಮಾಡ್ಬೇಕ್ರಿ. ಈಗ ಚೌಳಿಕಾಯಿನ ಹಾಕಿ ತಿರುಗತ್ತಿ ನೋಡ್ರಿ. Chavali Kayi Palya, ಸಜ್ಜಿ ರೊಟ್ಟಿ, ಜೋಳದ ರೊಟ್ಟಿ, ಚಪಾತಿ ಏನೇ ಇದ್ರೂ ಸೂಪರ್ ಕಾಂಬಿನೇಷನ್ ರೀ. ಆದ್ರೆ ಅನ್ನಕ್ಕೆ ನಡೀತದೆ ರೀ. ಒಂದು ಸ್ವಲ್ಪ ಗ್ರೇವಿ ಥರ ಮಾಡ್ಕೊಂಡ್ರೆ ಅನ್ನಕ್ಕೆ ನಡೀತದೆ ರೀ. ಗಟ್ಟಿಯಾಗಿ ಮಾಡ್ಕೊಂಡ್ರೆ ಅನ್ನಕ್ಕೆ ಸಾರು ಮಾಡ್ಬೇಕಾಗ್ತದೆ ರೀ. ಈಗ ನೋಡ್ರಿ ಇದಕ್ಕೆ ಎಷ್ಟು ಬೇಕು ಅಷ್ಟು ನೀರು ಹಾಕೋತೀನಿ. ಈಗ ನೋಡ್ರಿ ಇದಕ್ಕೆ ನಾನು ಒಂದು ಗಿಲಾಸ್ ಆಗೋಷ್ಟು ನೀರು ಹಾಕೊಂಡೀನಿ ರೀ ಇದಕ್ಕೆ. ಈಗೇನು ಹಾಕ್ತೀನಿ ನೋಡ್ರಿ ಇದಕ್ಕೆ ಶೇಂಗಾ ಹಿಂಡಿ ರೀ. ಸಪ್ಪಂದ ಶೇಂಗಾ ಹಿಂಡಿ, ಶೇಂಗಾ ಹಿಂಡಿ ಹಾಕೊಂಡು ನೋಡ್ರಿ. ಶೇಂಗಾ ಹಿಂಡಿ ಹಾಕಿ ತಿರುವಿ ಕುದಿಲಾಕ ಬಿಡಮ್ರಿ ಇದಕ್ಕೆ. ಈಗ ಮ್ಯಾಲ ಮುಚ್ಚಿ ಕುದ್ಲಾಕ ಬಿಡ್ತೀನಿ ರೀ. ನಮ್ಮ ಚೆನ್ನಮ್ಮ ಪೈಪಿನುವ ನೀರು ಹೋದಲ್ಲಿದ ಕೆಸರು ತೊಗೊಂಡು ನೋಡ್ರಿ ಏನೇನೆಲ್ಲ ಮಾಡ್ಯಾಳ ಅಂತ ಹೇಳಿ. ಏನು ಮಾಡಿದ್ ನೋಡಮ್ಮ ಇಲ್ಲಿ ನೋಡ್ರಿ. ಅದು ನಮ್ಮ ಸಮೂಂದು ಪ್ಯಾಂಟಿಂದ ಗುಂಡಿ ಹಚ್ಚಾಳ್ರಿ. ಮತ್ತು ಇಲ್ಲಿ ಕಣ್ಣು ಮಾಡ್ಯಾಳಂತ, ಇಲ್ಲೇನೋ ಬಾಯಿ ಅದು ಮಾಡ್ಯಾಳಂತ, ಹೆಂಗೆ ಮಾಡ್ಯಾಳ ನೋಡ್ರಿ.
ಬಿಸಿ
ಏನು ಹೆಣ್ಮಗಳು ಮಾಡಿದಿ, ಗಂಡಸ ಮಗ ಮಾಡಿದದು?
ಹೆಣ್ಮಗಳು.
ಮತ್ತು ಇಲ್ಲಿ ಹೆಣ್ಮಗಳು ಮಾಡಿದ್ರೆ ಹಂಗೆ ಮಾಡಿದಿಲ್ಲ ಬಾಯಿ ಅನ್ನೋದು. ಈಗ ನೋಡ್ರಿ Chavali Kayi Palya ಕುದಿಗತ್ತದ ನೋಡ್ರಿ. ಮಸ್ತ್ ಕತ್ತ ಕತ್ತ ಅಂಥೇಳಿ Chavali Kayi Palya ಅಂತ ಕುದಿಗತ್ತದ್ರಿ. ಇದು ಇನ್ನೊಂದು ಸ್ವಲ್ಪ ಗಟ್ಟಿ ಆಗೋ ತನಕ ಕುದಿಸ್ಕೋತೀನಿ ರೀ.
ಇನ್ನೊಂದು 5 ನಿಮಿಷ ಕುದ್ರ Chavali Kayi Palya ರೆಡಿ ಆಗ್ತದ್ರಿ. ಈಗ ನೋಡ್ರಿ Chavali Kayi Palya ಕುದ್ದು ರೆಡಿ ಆಯ್ತು ನೋಡ್ರಿ. ಈಗ ಪೂರ್ತಿ ಗಟ್ಟಿಯಾಗಿಬಿಟ್ಟದ ನೋಡ್ರಿ. ಇಲ್ಲಿ ನೋಡ್ರಿ ಎಷ್ಟು ಮಸ್ತ್ನಾಗ್ಯದ್ರಿ Chavali Kayi Palya ಅಂತ. ಈಗ ಇದ್ರ ಜೊತೆ ಬಿಸಿ ಬಿಸಿ ಜೋಳದ ರೊಟ್ಟಿ ಭೀ ರೆಡಿ ರೀ. ಅಂದ್ರೆ ಈಗ ಹಿಟ್ಟು ನಾದ್ಕೊಂಡಾರ್ರಿ ಅವರ, ಈಗ ರೊಟ್ಟಿ ಹಂಚಿಡ್ತಾರ್ರಿ ಇಲ್ಲಿ. ಈಗ Chavali Kayi Palya ತಳಗಿಳಿಸ್ತೀನಿ ರೀ, ಗಟ್ಟಿ ಐತ್ರಿ. ಮತ್ತು ಎಲ್ಲಿಗಪ್ಪ ಅಂತಂದ್ರೆ ತಳ ಹೊತ್ತಗೆ ನಿಂದಿರ್ತದ ರೀ. Chavali Kayi Palya ಮಾಡೋದಂತೂ ಆಗ್ಯದ್ರಿ. ಒಂದು ಸ್ವಲ್ಪ ರವೆ ಅದ ರೀ, ಅದ್ರದ ಉಪ್ಪಿಟ್ಟು ಮಾಡಿದ್ರಾಯ್ತು. ಚುಕ್ಕೊಳಗೆ ಬಿ ಆತದ, ನನಗೆ ಬಿ ಆತದ ಅಂತ ಅನ್ಕೊಂಡೇನಿ ರೀ. ಅದಕ್ಕೆ ಒಂದು ಸ್ವಲ್ಪ ಉಪ್ಪಿಟ್ಟು ಮಾಡ್ತೀನಿ ರೀ ಅದ್ರದ್ದು ಒಂದು ಜರ. Chavali Kayi Palya ಮಾಡಿದ್ನಲ್ರಿ ಕಡಾಯ್ದಾಗ, ಅದೇ Chavali Kayi Palya ಕಡ್ಯಾಗ ತೆಗ್ದೀನಿ ರೀ. ಕಡ್ಯಾಗ ತೆಗೆದ ಅದ್ರಾಗ ರವೆ ಹುರ್ಲಿತ್ತೀನಿ ರೀ. ಇದ್ರೊಳಗೆ ಉಪ್ಪಿಟ್ಟು ಮಾಡ್ತೀನಿ ರೀ ಕಡಾಯ್ದಾಗ. Chavali Kayi Palya ಒಂದು ಬೋಣೆ ತಗೊಂಡೀನಿ ರೀ, ಯಾಕಂದ್ರೆ ಒಲಿ ಮ್ಯಾಗ ಅಷ್ಟು ಬೋಣಿ ಕರ್ರಗಾಗ್ಬಿಡ್ತಾವ್ರಿ ಇಲ್ದ್ರ. ಅದಕ್ಕೆ ಕಡಾಯಿನೇ ಖಾಲಿ ಮಾಡ್ಕೊಂಡಿ ನೋಡ್ರಿ. ನೋಡ್ರಿ ಉಪ್ಪಿಟ್ಕ ಒಗ್ಗರಣೆ ಕೊಟ್ಟೀನಿ ರೀ. ಹಣ್ಣು ಮೆಣ್ಸಿಕಾಯಿ ಇದ್ದು ರೀ, ಹಣ್ಣು ಮೆಣಸಿಕಾಯಿ ಹಾಕಿ ಈಗ ನೀರು ಕುದಿ ಬರ್ಲಿಕ್ಕೆ ಬಿಡ್ತೀನಿ ರೀ. ರವೆ ಹುರ್ಕೊಂಡು ತೊಗೊಂಡಿನಿ. ನೀರಾಗ ಕುದಿ ಬಂದಂದ್ರೆ ರವೆ ಹಾಕಿರೋದಂದ್ರೆ ಉಪ್ಪಿಟ್ಟು ರೆಡಿ ರೀ. ಉಪ್ಪಿಟ್ಕ ರವೆ ಹಾಕಿ ತಿರ್ವಿನಿ ರೀ. ಈಗ ಹಣ್ಣು ಮೆಣ್ಸಿಕಾಯಿ ನೋಡ್ರಿ ಹೆಂಗೆ ಕಾಣಕತ್ತಾವ. ಸುಮ್ ಸ್ವಲ್ಪ ಮಾಡೀನಿ ರೀ ಉಪ್ಪಿಟ್ಟು, ಒಂದು ಸ್ವಲ್ಪ ಸ್ವಲ್ಪ ತಿಂದ್ರೆ ಐತಂತೆ. ರವಾನು ಸ್ವಲ್ಪ ಇತ್ತು, ಅದೆಷ್ಟು ಆತುಪ್ಪ. ಇನ್ನೊಂದು ಸ್ವಲ್ಪ ಆದ್ರೆ ಉಮ್ಗೈಬೇಕಲ್ಲ ಈಗ. ಒಂದು ಸ್ವಲ್ಪ ಮ್ಯಾಲ ಮುಚ್ಚಿಡ್ತೀನಿ ಉಮ್ಗೈಲಕ. ಮುಚ್ಚಬೇಡ, ಮುಚ್ಚಿ ಉಮ್ಗೈಲಕ್ಕ ಇಡ್ಬೇಕಪ್ಪ. ನೋಡ್ರಿ ಉಪ್ಪಿಟ್ಟು ಹಾಕೊಂಡೇನ್ರಿ ಪ್ಲೇಟಿಗೆ. ಈಗ ಚೆನ್ನಮ್ಮಗ ಸಮ್ಮಗ ಕರ್ಕೊಂಡ ಮೂರು ಜನ ಇದ್ರಾಗ ಉಪ್ಪಿಟ್ಟು ತಿಂತೇವೆ ನೋಡ್ರಿ. ಬರ್ರೀಗ ಚೆನ್ನಮ್ಮ ಸಮು ಕೈ ತಗೊಂಬರ್ರಿ.
ಕೈ ತಗೊಳಕ
ಅವ್ನಿ ತಮ್ಮ ಬಿ ಕೈ ತೊಳಿಯೋ,
ಅಲ್ಲಿ ಮತ್ತೆ ತಗೋಕತಿ ಅಲ್ಲಿ ಕೈ ತೊಳಿ.
ತಮ್ಮ ಕೈ ತೊಳಿ ಬರ್ರಿ. ಉಪ್ಪಿಟ್ಟು ಹಾಕೊಂಡಿನ ಬರ್ರಿ ಗಂಗಾದಾಗ. ನೋಡ್ರಿ ನಾಷ್ಟ ಮಾಡೋದಕ್ಕೆ ಲೈಟ್ ಬಂದೀವ್ರಿ. ಲೈಟ್ ಬರೋಣ ಮತ್ತು ಬ್ಯಾರಲ್ ತುಂಬ್ಕೊಂಡ್ರಿ ಇಲ್ಲಿ ಒಳಗೆ. 2-3 ದಿನ ತುಂಬಿರ್ಲಿಲ್ಲ ರೀ. ಈಗ ಬ್ಯಾರಲ್ ತುಂಬ್ಕೊಂಡೇನ್ರಿ ಇಲ್ಲಿ ಒಳಗೆ. ಬ್ಯಾರಲ್ ತುಂಬಿನಿ ಮತ್ತು ಕುಡಿಲಕ್ ಬಿ ನೀರು ತುಂಬ್ಕೊಂಡೇನ್ರಿ. ನೀರ ತಣ್ಣಗೆ ಮಾಡ್ಲಕ್ ನೋಡ್ರಿ ಒಂದು ಅರ್ಬಿ ಸುತ್ತಿಟ್ಟೇನ್ರಿ. ಇದು ಟೀಲಿಂದ ಏನಂತಾರೆ, ಟೀಲಿನ ಕಳ್ಸಿಗಿ ಅರ್ಬಿ ಸುತ್ತೀನ್ರಿ. ಯಾಕಂದ್ರ ಹರಿವಿ ಐತಲ್ರಿ, ಹರಿವಿ ಯಂತ್ರ ನಮ್ಮ ಸಮ್ಮು ಒಡೆದ್ ಬಿಟ್ಟನ್ರಿ. ಚರ್ಗಿ ಎತ್ತಿ ಒಗಟನ್ರಿ, ಒಡೆದ್ ಹೋಗ್ಯದದು. ಅದಕ್ಕೆ ಇನ್ನ ಒಂದ್ ಸ್ವಲ್ಪ ಬಿಸಿಲು ಅದ, ನೀರು ತಣ್ಣಗೆ ಬೇಕಂತ ಹೇಳಿ ಅರ್ಬಿ ಸುತ್ತಿಟ್ಟಿನ್ರಿ. ಇಲ್ಲಿ ಮಂಚದ ಬಡಕ್ ಇಡ್ತೀನಿ ರೀ. ಇಲ್ಲಿಗಪ್ಪ ಅಂದ್ರೆ ನೀರು ಹೊಸ್ತು ಖಾಲಿ ಮಾಡ್ಬಿಡ್ತಾನ್ರಿ ನಮ್ಮ ಸಮ್ಮು.
ಇಲ್ಲಿ ನೋಡ್ರಿ ಬಿಸಿ ಬಿಸಿ Chavali Kayi Palya ಮತ್ತು ಬಿಸಿ ಬಿಸಿ ಜೋಳದ ರೊಟ್ಟಿ ರೆಡಿ ಆಗ್ಯದ ನೋಡ್ರಿ. ಮಸ್ತ್ನಾಗಿ ಊಟಕ್ಕೆ ಪ್ಲೇಟ್ ಹಾಕಿದ್ದೀನಿ. ಈಗ ಟೈಮ 1 ಗಂಟೆ ಆಲಾಗ ಬಂದದ್ರಿ. ಈಗ ಊಟ ಮಾಡಕತ್ತಿದ್ದೇವೆ ನೋಡ್ರಿ.
ನೋಡ್ರಿ ನಮ್ಮ ಕಡೆಗೆ ಟೈಮ್ ಮಧ್ಯಾಹ್ನ 3 ಗಂಟೆಗೆ ಅದ. ಈಗ ಮಳಿ ಸ್ಟಾರ್ಟ್ ಆಗಿಬಿಟ್ಟದ್ರಿ. ನಮ್ಮ ಕಡೆಗೆ ಮಳಿ ಹೊಂಟದ್ರಿ. ಒಂದ್ ಸ್ವಲ್ಪ ಜೋರಾಗಿ ಗಾಳಿ ಧೂಳಿ ಬಿ ಅದ ರೀ. ಗಾಳಿ ಧೂಳಿ ಇಡ್ತಕ ಭಾಳ ಐತ್ರಿ. ಈಗ ಒಂದ್ ಸ್ವಲ್ಪ ಕಡಿಮೆ ಆಗ್ಯದ. ಒಂದ್ ಸ್ವಲ್ಪ ಸಣ್ಣತ್ನಾಗಿ ಮಳಿ ಹೊಂಟದ. ನಮ್ಮ ಚೆನ್ನಮ್ಮ ಮಾವಿನಕಾಯಿ ತಿನ್ಲಿಕತ್ತಾಳ ನೋಡ್ರಿ ಇಲ್ಲಿ.
ನಾವ ಸಮೂ ಯಾಕೋ ಗೊತ್ತಿಲ್ರಿ, ಒಂದು ಸ್ವಲ್ಪ ಉಲ್ಟಿ ಅದು ಮಾಡ್ಕೊಲತ್ತನ, ಅದಕ್ಕೆ ದವಾಖಾನಿಗೆ ತೊಗೊಂಡ್ ಹೋಗ್ಬೇಕಂತ ಅನ್ಕೊಂಡಿದ್ದೆವು. ಈಗ ನೋಡಿದ್ರ ಮಳೆ ಚಾಲು ಆಗ್ಯದ, ಮಳೆ ಹೋಲ್ಕೊಂಡ್ ಬರಲ್ಲಲ್ರಿ, ಗಾಳಿನೂ ಬಕ್ಕುಳದ. ಅರ್ಸ್ಲ್ಯಾಕ ಒಂದು ಸ್ವಲ್ಪ ಮಳೆ ನಿಂತ ಮೇಲೆ ಸಮ್ಮುಗ ದವಾಖಾನಿಗೆ ಕರ್ಕೊಂಡು ಹೋಗ್ಬೇಕಲ್ಲತ್ತಿದೇವ್ರಿ. ನೀ ರಾತ್ರಿ ಹಿಡ್ದಾಯ್ತ್ರಿ, ರಾತ್ರಿಗೆ ಒಂದು ಸರ್ತಿ ಉಲ್ಟಿ ಮಾಡ್ಕೊಂಡನ. ಈಗಂತ್ರ ಮತ್ತೆ ಈಗ ಒಂದು ಅರ್ಧ ಗಂಟೆ ಆಯ್ತ್ರಿ, ಮತ್ತೆ ಉಲ್ಟಿ ಮಾಡ್ಕೊಲತ್ತನ. ಅದ್ರ ಸಲ್ಯಾಕ ದವಾಖಾನಿಗಾರ ತೊಗೊಂಡು ಹೋಗಿ ಬರ್ಬೇಕಲ್ಲತ್ತಿದೇವ್ರಿ. ಯಜಮಾನ್ರು ಬೇರೆ ಹೊಲಕ್ಕೆ ಹೋಗ್ಯಾರ, ಹೊಂಟಿರ್ರಿ ಅವರು. ಆದ್ರೆ ಮಳೆ ಹೊಂಟ ಸಲ್ಯಾಕ ಮತ್ತೆ ಅಲ್ಲೇ ನಿಂತಾರ್ರಿ ಅವರು. ದವಾಖಾನಿಗೆ ಹೋಗಂ ಬರ್ರಿ ಅಂತ ಹೊಂಟಿದ್ರು ರೀ. ಈಗ ಮಳೆ ಹೊಂಟ್ಸಲ್ಯಾಕ ಅವ್ರಿಗೂ ಬರ್ಲಾಕ ಬರ್ಲಾಗ್ಯದ್ರಿ. ಮಳೆ ಒಂದು ಸಣ್ಣ ಮಳೆ ಚಾಲು ಆಗ್ಯದ, ಮತ್ತು ಗಾಳಿ ಧೂಳಿ ಭೀ ಬೊಕ್ಕಳೆ ಬಿಟ್ಟದ್ರಿ. ಅದಕ್ಕೆ ಅವರು ಬಂದಿಲ್ರಿ. ಅವ್ರು ಬಂದ್ಮೇಲೆ ಸಮ್ಮುಗ ದವಾಖಾನಿಗೆ ಕರ್ಕೊಂಡು ಹೋಗಿ ಬರ್ಬೇಕ್ರಿ ಒಂದು ಸ್ವಲ್ಪ. ನಿನ್ನೆ ಒಂದು ಸ್ವಲ್ಪ ಉರಿ ಅದು ಬಂದಿದ್ದು ರೀ, ಬಾಟ್ಲಿ ತರ್ಸಿ ಹಾಕಿದ್ನಿ, ಕಮ್ಮಿ ಆಗ್ಯದ್ರಿ. ಬಾಟ್ಲಿ ಮೇಲೆ ಉರಿ ಕಮ್ಮಿ ಆಗ್ಯಾವ, ಆದ್ರೆ ಇವತ್ತು ಉಲ್ಟಿ ಮಾಡ್ಕೊಲತ್ತನ್ರಿ. ಇಲ್ಲಿ ನೋಡ್ರಿ ಸಣ್ಣದ್ನಾಗಿ ಮಳೆ ಚಾಲು ಆಗ್ಯದ್ರಿ. ಗಾಳಿ ಹಿಡ್ತಕ ಭಾಳ ಗಾಳಿ ಇತ್ರಿ. ಈ ಗಾಳಿ ಅಂತ್ರ ಕಡಿಮೆ ಆಗ್ಯದ್ರಿ, ಮಳಿ ಅಂತ್ರ ಸಣ್ಣತ್ನಾಗ ಮಳಿ ಹೊಂಟದ್ ನೋಡ್ರಿ. ಸಣ್ಣ ಅಂದ್ರೆ ಬಿ ಈ ಮಳೆ ಒಳಗೆ ಹೋದ ಅಂತಂದ್ರ ಮೈನೇ ತೊಯ್ತದ್ರಿ ಪೂರ್ತಿ, ಅಷ್ಟದ ರೀ ಮಳಿ. ಇದು ಸಣ್ಣ ಅಂತ ಅನ್ಸಕತ್ತದ್ರಿ, ಆದ್ರ ಮೈ ತೊಯ್ತದ್ರಿ.
ನಾನ್ ಚಪ್ಪಲಿ ಇಟ್ಟಿಲ್ಲ ತೈದವ
ತೆಕೋ ತೊಯ್ತಾವ, ಕಡಿತಾವ ನೋಡು ತೊಯ್ದು ಅಂದ್ರ ನೋಡ್ರಿ ಹಿಂಗೆ ಹೊಂಟದ್ರಿ ಮಳಿ.
ತೈಲ.
3 ಗಂಟೆಕೇನೆ ಚಾಲು ಆಗ್ಬಿಟ್ಟದ್ರಿ ಮಳಿ ಅಂತ್ರ. ಮಾಡಾನು ಇದ್ದಿರ್ಲಿಲ್ರಿ ಅಷ್ಟೊಂದು, ಇಡ್ತಕ ಬಿಸಿಲು ಅಂದ್ರೆ ಬಿಸಿಲಿತ್ತು. ಈಗ ಮಳೆ ಹೊಂಟದ್ ನೋಡ್ರಿ.
ಮಳೆ ಗಳಿ ಎಂದರೆ.
ಈಗ ನೋಡ್ರಿ ಮಳಿ ಎದ್ರ ಬಂದ ನಾವು ರೊಟ್ಟಿ ಮಾಡೋ ಜಾಗ ಎಲ್ಲ ತೊಯ್ದ್ಬಿಟ್ಟು ನೋಡ್ರಿ. ಇಲ್ಲಿ ಗ್ಯಾಸ್ ಬೇರೆ ಖಾಲಿ ಆಗ್ಯದ್ರಿ. ಇವತ್ತು ಅಡ್ಗೆ ಮಾಡಿ ಹೊರಗೆ ಇಟ್ಟಿದ್ದೇವ್ರಿ ಎಲ್ಲ, ಖಾರ ಉಪ್ಪು ಎಣ್ಣೆ ಎಲ್ಲ. ಯಾಕಂದ್ರೆ ಮತ್ತೆ ಸಂಜೆ ಮುಂದೆ ಮನ್ಯಾಗ ಒಯ್ಲಕ್ಕ ಒಯ್ಯೋದು ತರೋದು ಎಲ್ಲಿ ಮಾಡೋದು ಹೇಳಿ ಓಸು ಅಲ್ಲಿ ಇಟ್ಬಿಟ್ಟಿದ್ದೇವೆ ನೋಡ್ರಿ. ಖಾರ ಉಪ್ಪು ಅದೆಲ್ಲ ಇಟ್ಟಿದ್ದೇವ್ರಿ. ಈಗ ನೋಡ್ರಿ ಆ ಖಾರ ಉಪ್ಪು ಇಟ್ಟಲ್ಲಿ ತನಕ ತೊಯ್ದ್ಬಿಟ್ಟದ್ ನೋಡ್ರಿ ಮನಿ ಹತ್ರ. ಏಯ್ ಒರೆಸ್ಬೇಕು ಸರಿ. ಈಗ ಮಳಿ ನಿಂತ ಮೇಲೆ ಒಂದು ಅರ್ಬಿ ತಗೊಂಡ ಇದು ಒಟ್ಟು ಒರೆಸ್ಬೇಕು ನೋಡ್ರಿ. ಈಗ ಮಳಿ ಹತ್ರ ಮಳಿ ಬಂದಾಗ ಪೂರ್ತಿ ಆ ಬಾಕಲಿಗೆ ಹೋಗತ್ತೆ ನೋಡ್ರಿ ನೀರು. ಎದ್ರ ಮಳಿ ಬಂತಂದ್ರ ಹಿಂಗೆ ತೊಯ್ತದ ನೋಡ್ರಿ. ಈಗ ಒಲಿ ಎಲ್ಲ ತೊಯ್ದಾವ, ಎಲ್ಲ ತೊಯ್ದ್ಬಿಟ್ಟವ ನೋಡ್ರಿ. ಇಲ್ಲಿ ನೋಡ್ರಿ ನಾವು ಒಲಿ ಮೇಲೆ ಬಿ ಒಂದ್ ಸ್ವಲ್ಪ ನೀರ್ ಬಿದ್ದಾವ್ರಿ, ರೊಟ್ಟಿ ಬಂಡಿ ಮೇಲೆ ನೀರ್ ಬಿದ್ದಾವು. ಇಲ್ಲಿ ನೋಡ್ರಿ ಅಷ್ಟು ತೊಯ್ದು ಬಿಟ್ಟದ್ ನೋಡ್ರಿ. ಈಗ ನಮ್ ಚೆನ್ನಮ್ ನೋಡ್ರಿ ಮಳಿ ಬಂದ ತೊಯ್ದಲ್ರಿ, ಅದೆಲ್ಲ ಜಾಗ ಒರ್ಸಕತ್ತಾವ ನೋಡ್ರಿ. ಈಗ ಚೆನ್ನಮ್ಮ ಒರ್ಸ್ಲತ್ತಿದಿ ಆ ಕಡೆ ಅಡಿಗೆ ಮಾಡೋ ಕಡೆ ಈಟೆ ಒರ್ಸ್. ಈಗ ಇಲ್ಲಿನ ಒಟ್ಟು ನಾ ಮಳೆ ಹೊಂಟದ ಮತ್ ಬರಂಗ ದಿನ ಅಲ್ಲಿ ಆಟೆ ಒರ್ಸ್ಬಿಡ. ಅವು ಗಂಗಳ ತೆಗಿಯವ ಅಲ್ಲಿ ಉದ್ಲಾಕಿಡು, ಗಂಗಳದ ಉದ್ಲಾಕಿಟ್ಕೆ ಆ ಕಡೆ ಒಂದ್ ಜರ ಒರ್ಸ್ ರೊಟ್ಟಿ ಬಂಡಿ ಕಡೆಗೆ ಅದು ಗಂಗಳ ತೆಗಿ, ಕೈಲಿ ತೆಗೆದ್ಬಿಡು ಅಲ್ಲಿ. ಅದು ಒಟ್ಟು ನೀರು ಒರ್ಸಕತ್ತಾಳ್ರಿ ನಮ್ಮ ಚೆನ್ನಮ್ಮ ಮಳೆ ಬಂತು ಇದ್ದಲ್ರಿ. ಈಗ ಒರೆಸ್ತೀನಿ ಮಮ್ಮಿನಾ ಅಂತ ಹೇಳಿ ಒರ್ಸಕತ್ತಾಳ್ರಿ. ಬಾ ತಲೆ ಇಕ್ತೀನಿ ಬಾ, ಒರ್ಸ್ ಬಾ ಪಾಟ್ನೆ ತಲೆ ಇಕ್ತೀನಿ. ಈಗ ನೋಡ್ರಿ ಯಜಮಾನ್ರು ಸಮ್ಮುಗ ದವಾಖಾನಿ ಕರ್ಕೊಂಡು ಹೋಗ್ಯಾರ್ರಿ. ಮತ್ತ ಸಮ್ಮು ಹೆಂಗಿದ್ರಿ ಅವ್ರ ಪಪ್ಪನ್ ಜೊತೆ ಹೋತಾರ್ರಿ, ಅದಕ್ಕೆ ಮತ್ತೆ ನಾ ಯಾಕೆ ಹೋದಂತೇಳಿ ನಾನು ಹೋಲಿಲ್ರಿ. ನೀವೇ ಕರ್ಕೊಂಡು ಹೋಗ್ರಿ ಅಂತ ಹೇಳಿದ್ರಿ, ಯಜಮಾನ್ರು ಕರ್ಕೊಂಡು ಹೋಗ್ಯಾರಿ ಸಮ್ಮು ದವಾಖಾನಿಗೆ. ಈಗ ಮತ್ತ ಹತ್ರ ಮಾಡಂದ್ರ ಮಾಡಾಗ್ಯದ, ಗಾಡಿ ಮೇಲೆ ಹೋಗ್ಯಾರ, ಮೈ ತುಯ್ತದೋ ಏನ್ ಮಾಡ್ತದೋ ಗೊತ್ತಿಲ್ರಿ. ಮಾಡೋಂದ ಭಾಳ ಆಗ್ಯದ. ಅದಕ್ಕೆ ಈಗ ಅವ್ರಿಗೆ ಜಲ್ದಿ ಫೋನ್ ಹಚ್ಬೇಕಂತ ಅನ್ಕೊಂಡಿನ್ರಿ. ಡಾಕ್ಟರ್ ಬಿ ಇರ್ಲಿಲ್ಲ ಅಂತ್ರಿ. ಮತ್ತು ಮೆಡಿಕಲ್ದವ್ರಿಗೆ ತೋರಿಸಿ ಮೆಡಿಕಲ್ದಿಂದ ಬಾಟ್ಲಿ ಅದು ತೊಗೊಂಡು ಹೊಂಟ್ರಂತ್ರಿ ಅವರು. ಅದಕ್ಕೆ ಡಾಕ್ಟರ್ಗಳು 7 ಗಂಟೆಗೆ ಬರ್ತಾರೆ ರೀ. ರಿಂಗ್ ರೋಡಿಗೆ ಹೋಗಿರ್ರಿ ತೋರ್ಸ್ಕೊಂಬರಕ್ಕ. ಅದಕ್ಕೆ ಮೆಡಿಕಲ್ದವ್ರಿಗೆ ಹೇಳ್ಕಿಸೆ ಬಾಟ್ಲಿ ತೊಗೊಂಡ್ ಹೊಂಟ್ರಂತ್ರಿ ಬರೀ. ಈಗ ಇನ್ನ ಎಲ್ಲಿ ಹೊಂಟಾರೇನೋ ಅವ್ರಿಗೆ.
ಲಾಲಿಪಾಪ್ ಹೋಯ್ತು.
ಹ್ಞೂ, ಲಾಲಿಪಾಪ್ ಹೋಯ್ತು. ನಮ್ಮ ಚೆನ್ನಮ್ಮ ಓದ್ತೀನಿ ಅಂದೋಡ್ರಿ, ಬ್ಯಾಡವಾ ಮಾಡಾಗ್ಯದ, ಸುಮ್ಮನೆ ಮೈ ತೋರ್ಸ್ಕೊಂಬರಂಗಿರೋ ಹೊಸ ಮಂದಿ ಅಂತ ಹೇಳಿ ಕಳಿಸ್ಲಿಲ್ರಿ ಈಕಿಗೆ ಇವತ್ತು. ಈಕಿಗ್ನು ಇವತ್ತು ಒಂದು ಸ್ವಲ್ಪ ಉರಿ ಬಂದಿವ್ರಿ. ಈಕಿಗ್ನು ಬಾಟ್ಲಿ ಹಾಕೇನ್ರಿ ಈಗ ಕಮ್ಮಿಗ್ಯಾವ್ರಿ ಈಕಿಗೆ ಉರಿ. ನಿನ್ನೆ ಸಮ್ಮಗ್ನು ಉರಿ ಬಂದಿವ್ರಿ ನಿನ್ನೆ. ಅವ್ರಿಗೆ ಸಮ್ಮಗ ಮೆಡಿಕಲ್ದಿಂದ ಬಾಟ್ಲಿ ತಂದಿರಿ ನಿನ್ರಿ. ಅದೇ ಬಾಟ್ಲಿ ಮತ್ತೆ ಈಕಿಗ್ನು ಹಾಕೇನ್ರಿ. ಈಕಿಗೆ ಉರಿ ಕಡಿಮೆ ಆಗ್ಯಾವ್ರಿ.
ರಾತ್ರಿ ಕೊಡಲ್ಲ.
ಅವ ಮಾತ್ರ ಉಲ್ಟಿ ಮಾಡ್ಕೊಳತ್ತನ್ರಿ ಸಮ್ಮು. ನೀವು ನೀನು ಉರಿ ಕಮ್ಮಿ ಆಗ್ಯಾವ್ರಿ ಬಾಟ್ಲಿ ಹಾಕಿದ್ಮೇಲೆ, ಆದ್ರ ಉಲ್ಟಿ ಮಾಡ್ಕೊಳತ್ತನ್ರಿ ಯಾಕೋ ಅವನು.
ರಾತ್ರಿ ಕೊಡಲ್ಲ. ರಾತ್ರಿ ಕೊಡಲ್ಲ.
ರಾತ್ರಿ ಕೂಡ ಅಂದ್ರೆ ಹೆಂಗೆ ಉರಿ ಬಂದಾವಲ್ಲ.
ಈಗ ನೋಡ್ರಿ ಇಲ್ಲಿ ಬೇರೆ ಹೊಲದಾಗ ಬದ್ನಿಕಾಯಿ ಹಾಕಿದ್ದೇವ್ರಿ. ಆ ಹೊಲದಿಂದ ಬದ್ನಿಕಾಯಿ ಕಡ್ಕೊಂಬಂದಾರ್ರಿ. ಈಗ ಸದಾ ಬದ್ನಿಕಾಯಿ ಹಾಕಕತ್ತಾರ ನೋಡ್ರಿ ಇಲ್ಲಿ. ಈಗ ಬದ್ನಿಕಾಯಿಗಳ ಇವು ಆರಿಸಿ ಆರಿಸಿ ತುಂಬಬೇಕಲ್ರಿ, ಅದ್ರ ಸಲ್ಯಾಕ ರೀ. ಯಾಕಂದ್ರೆ ಒಳಗೆ ದಮ್ಮನೂ ಇರ್ತಾವೆ ಮತ್ತು ಹುಳುಕಿರ್ತಾವ, ಅವೆಲ್ಲ ತೆಗೆದ್ಬಿಟ್ಟು ತುಂಬೇಕ್ರಿ. ಇಲ್ಲಿ ತಪ್ಪಲ ಕೊಯ್ಕೊಂಬಂದೀನಿ ರೀ ನಾನು. ಅಂದ್ರೆ ಕ್ಯಾನ್ಯಾಗ ಬುಡಕ್ಕೆ ತಪ್ಪಲು ಹಾಕಿ ಬದ್ನಿಕಾಯಿ ಹಾಕಿ ಮ್ಯಾಲೆ ಒಂದಷ್ಟು ತಪ್ಪಲು ಹಾಕ್ತೇವೆ ರೀ. ಆ ಸಲ್ಯಾಗ ತಪ್ಪಲು ಕಡ್ಕೊಂಬಂದೀನಿ ರೀ ಹೋಗಿಬಿಟ್ಟು. ಇಲ್ಲಿ ನೋಡ್ರಿ ಬದ್ನಿಕಾಯಿ ಹೊಲ್ದಾಗಿನ ಕಡ್ಕೊಂಬಂದು ಹಾಕ್ಯಾರ್ರಿ. ಈಗ ಇಲ್ಲೇ ಮನ್ಯಾಗ ನಾವು ತುಂಬ್ತೇವೆ ರೀ ಇವಕ್ಕೆ. ಮುಳ್ಳ ಇದು ಏನಂತಾರೆ ರೀ, ಹುಳುಕ್ ಬದ್ನಿಕಾಯಿ ಅದೆಲ್ಲ ಆರಿಸ್ಬಿಟ್ಟು ತುಂಬೇಕು ನೋಡ್ರಿ ಕ್ಯಾನ್ಯಾಗ. ಇಲ್ಲ ಅದು ಅಷ್ಟು ತಪ್ಪಲು ತಂದು ಹಾಕಿ ನೋಡ್ರಿ. ಯಾಕಂದ್ರೆ ಬುಡಕ್ನು ಕ್ಯಾನ್ಯಾಗ ಬುಡಕ್ನು ತಪ್ಪಲು ಹಾಕ್ಬೇಕು ರೀ, ಮ್ಯಾಲೂ ತಪ್ಪಲು ಹಾಕ್ಬೇಕು. ಈಗ ಆರ್ಸ್ ತುಂಬಕತ್ತೀನಿ ರೀ. ಮುಳ್ಳಂದ್ರೆ ಮುಳ್ಳಾಗ್ಯಾವ್ರಿ, ಮುಳ್ಳು ಚುಚ್ಚಲತ್ತಾವ್ರಿ ಕೈಗೆ, ಮುಳ್ಳು ಬದ್ನಿಕಾಯಿ ಅವ ರೀ ಇವು. ಈಗ ಎಲ್ಲಷ್ಟು ತುಂಬೋದಾಯ್ತು ರೀ. 7 ಕ್ಯಾನ್ ಬದ್ನಿಕಾಯಿ ಆಗ್ಯಾವ ನೋಡ್ರಿ ಇವತ್ತು.
ಈಗ ನೋಡ್ರಿ ಬದ್ನಿಕಾಯಿ ತುಂಬಿ ಕಳಿಸ್ದೇವ್ರಿ. ಅವ ರೋಡಿಗೆ ಇಟ್ ಬರ್ಲಕ್ ಹೋಗ್ಯಾರ್ರಿ ಈಗ ಸದಾ.
ನಾನು ಇಡಿಮೆ ಮಾಡೀನಿ.
7 ಕ್ಯಾನ್ ಅದು ರೀ. ಹೌದು, ವಿಡಿಯೋ ಮಾಡಿರಿ. ಬದ್ನಿಕಾಯಿ 7 ಕ್ಯಾನ್ ಅದು ರೀ ತುಂಬಿದೇವ್ರಿ. ಈಗ ಜಲ್ದಿ ತೊಗೊಂಬಂದ್ರಿ. ಮತ್ತು ಸಂಜೆ ಮುಂದೆ ತುಂಬ್ಲಕ್ ಲೇಟ್ ಬಿ ಆಗ್ತದ ಅಡಿಗೆ ಮಾಡೋಷ್ಟೊತ್ತಿಗೆ. ಅದ್ರಾಗ ಮಳಿ ಬೇರೆ ಚಲೋ ಇದಲ್ರಿ. ಅದಕ್ಕೀಗ ಬದ್ನಿಕಾಯಿ ಬೇರೆ ಹೊಲ್ದಾನು ರೀ ಅವ, ಬೇರೆ ಕಡೆ ಹೊಲ್ದಾಗ ಹಾಕಿದೇವ್ರಿ ಬದ್ನಿಕಾಯಿ. ಈಗ ಚಾಲೂ ಆಗ್ಯಾವ್ರಿ, ಅದಕ್ಕೆ ಕಡ್ಕೊಂಬಂದಾರ್ರಿ. ಈಗ ಒಯ್ದು ನೋಡ್ರಿ ರೋಡಿಗೆ ಇಟ್ಟಾರ್ರಿ. ನಸಿಕ್ನ್ಯಾಗ 4 ಗಂಟೆಕ ಕಲ್ಬುರ್ಗಿ ಒಯ್ತಾರ್ರಿ ಅವ್ರು. ಸಮ್ಮುನು ದವಾಖಾನೆ ತೋರ್ಸ್ಕೊಂಡು ಬಂದ್ ನೋಡ್ರಿ. ಈಗ ನಮ್ಮ ಸಮ್ಮು ದವಾಖಾನೆ ತೋರ್ಸ್ಕೊಂಡ್ ಬಂದನ್ರಿ. ಈಗ ಅಂತ ಮಳೆ ಹೊಂಟದ, ಮತ್ತೆ ಹೋಗಿ ಹೊರಗೆ ನಿಂತ ನೋಡ್ರಿ. ಆರಾಮಿಲ್ಲ ಮೊದ್ಲೇ ಅಂತ ಹೇಳ್ತಾರ ಬಿ. ಬಾಪ ಮಾಡಂದ್ರ ಮಾಡಾಗ್ಯದ್ರಿ ಎಲ್ಲ ಕಡೆಗೆ. ಬಾ ಗೋಲಿ ಕುಡಕತ್ ಬಾ. ಬಾಟ್ಲಿ ಕೊಡ್ತದಿಲ್ಲ, ಬಾಟ್ಲಿ ಕೊಟ್ರ ಹಿಂಗ ಬಾ. ನಿನಗ್ ಬಾಟ್ಲಿ ಕುಡ್ಲ್ಯಾಕ ಬಾ ಬಾ ಬಾಟ್ಲಿ ಬಾ, ಬಾಟ್ಲಿ ಹಾಕ್ತೀನಿ ಬಾಜಿರ.
ಅವು ಕಣ್ಕಡಿಗಳು ಅವು.
ಕುಡ್ಸೇನ ಏನ್ ಮಾಡೀನಿ ಪಾಪ? ಬಾಟ್ಲಿ ಬಾಟ್ಲಿ ಅಲ್ಲೇ ಕುಡ್ದು ಏನ್ ಮಾಡಿದೆ? ಎಣ್ಣೆ ಕುಡ್ದಿದ್ನಿ ಕಲ್ಬುರ್ಗಿಗೆ, ಎಣ್ಣೆ ಕುಡ್ದಿ. ಬಾ ಮನ್ಯಾಗ ಬಾ, ಈಗ ಮಳೆ ಉಂಟು. ಈ ಸ ದಮನ್ ಬದ್ನಿಕಾಯಿ ರೀ, ಹುಳುಕಿಲ್ರಿ ಇವ, ದಮ್ಮವ ಹಾಕಿಲಿಲ್ರಿ. ಇದಿಷ್ಟು ತೆಗ್ದಿವಿ. ಇದು ಒಟ್ಟು ಕಸ ಬಿದ್ದದ ನೋಡ್ರಿ. ಈಗ ಸದ್ ಬದ್ನಿಕಾಯಿ ತುಂಬಿದೇವಲ್ರಿ, ಕಸ ಬಿದ್ದದ, ಇಟ್ಟು ಕಸ ಹೊಡ್ಕೋಬೇಕು. ಈಗ ಸಂಜೆ ಕಡ್ಗಿನೂ ಮಾಡ್ಬೇಕು ರೀ. ತಂಬ ಮಾನ್ಕಾಯಿ ಮಾನ್ಕಾಯಿ ನಮ್ಮ ಸಮೂ ದವಾಖಾನೆ ತೊಗೊಂಡೋಗಿರಲ್ರಿ, ಬರೋ ಟೈಮ್ ಮಾನ್ಕಾಯಿ ತೊಗೊಂಬಂದಾರ್ರಿ.
ಇದು ತೊಳ್ಕೊಂಬ.
ಇವ್ರಿಗೆ ಮಾನ್ಕಾಯಿ ಬೇಕಂತ್ರಿ.
ಆಯ್ತೇನು ಕಿ ತೊಳ್ಕೊಂಬರೇ.
ಈಗ ಕಟ್ ಮಾಡ್ಕೊಡ್ತಾರ್ರಿ ಅವ್ರು.
ತೊಳ್ಕೊಂಬ.
ತೊಳ್ಕೊಂಬಾದು ಸಮ್ಮು ಮಾನ್ಕಾಯಿ ತಿಂತೇನು?
ತಾದಿರಿ.
ಬ್ಯಾಡ್ನಿ. ನೀ ಬಿರಿಯಾನಿ ತಿಂದು ಬಂದಿಲ್ಲ ದವಾಖಾನಿಗೆ ಹೋಗಿ?
ತಿಂತೀನಿ.
ಬೇಡ.
ಬಾಟ್ಲಿ ಕುಡ್ದಿ.
ಕಮ್ಮಿ ಆಗ್ಯದ ಈಗ ಉಲ್ಟಿ ಆಗೋದು? ಮತ್ತೆ ಕಾರ್ಕೊಂಡಿದ್ದೇನ ಅಲ್ಲಿ? ಹಾಂ, ಅಲ್ಲಿ ಕಾರ್ಕೊಂಡಿದ್ದೇನೆ ಕಲಬುರ್ಗಿಯಾಗ? ಇಲ್ಲಿಲ್ಲ. ಮಾವಿನಕಾಯಿ ಕಟ್ ಮಾಡ್ಕತ್ತಾರೆ ಅವರ. ಕೊಯ್ತಿ ಮಾವಿನಕಾಯಿ ಅವರ ಇವು. ಇವಕ್ಕೆ ನಮ್ಮ ಕಡೆಗೆ ಕೊಯ್ತಿ ಮಾವಿನಕಾಯಿ ಅಂತೇವ್ರಿ. ಅವ ಗುಂಡ್ಕನ್ ಮಾವಿನಕಾಯಿಗೆ ಹಿಂಡ ಮಾವಿನಕಾಯಿ ಅಂತ ಕರಿತೇವ್ರಿ. ಮಾವಿನಕಾಯಿ ರೀ ನಮ್ಮ ಸಮ್ಮು ತಿಲ್ಲಕ್ ತೊಗೊಂಡೆ ನೋಡ್ರಿ. ಹ್ಞೂ, ತಿನ್ರಿ. ಸಮ್ಮು ದವಾಖಾನೆ ತೋರ್ಸ್ಕೊಂಡ್ ಬರ್ಬೇಕಾದ್ರೆ ಹಣ್ಣು ಟೊಮೆಟೊಕಾಯಿ ಮತ್ತು ಕಗ್ ಟೊಮೆಟೊಕಾಯಿ ತಂದಾರಿ ಒಂದಿಷ್ಟ ಚಟ್ನಿ ಕುಡ್ಲಕ್ಕೆ. ಅವ್ರಿಗೆ ಚಟ್ನಿ ಅಂದ್ರೆ ಬಕ್ಕಳು ಇಷ್ಟ ರೀ. ಅದ್ರದ್ದು ಭೀ ಯಾವುದೇ ಬೆಂಡೆಕಾಯಿ ಚಟ್ನಿ ಕೊಟ್ರಿ, ಟೊಮೆಟೊ ಹಣ್ಣಿನ ಚಟ್ನಿ ಕೊಟ್ರಿ, ಅವ್ರಿಗೆ ಪಲ್ಯನೇ ಬೇಕಲ್ರಿ. ಅದಕ್ಕೆ ಕಗ್ ಟೊಮೆಟೊ ಒಂದಿಷ್ಟು ತಂದಾರ್ರಿ, ಹಣ್ಣು ಟೊಮೆಟೊಕಾಯಿ ಒಂದಿಷ್ಟು ತಂದಾರ, ಒಂದಿಷ್ಟು ಹಸಿ ಮೆಣ್ಸಿನ್ಕಾಯಿ ತೊಗೊಂಬಂದಾರ. ಇಲ್ಲ ಸಮ್.